ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಕೆಎಲ್ಇ ಸಂಸ್ಥೆ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಪುರುಷ ಮತ್ತು ಮಹಿಳಾ ಜಂಗಿ ನಿಕಾಲಿ ಕುಸ್ತಿ ಪಂದ್ಯಾವಳಿ ಜರುಗಿತು. ಕೆಎಲ್ಇ ಸಂಸ್ಥೆ ಕಾರ್ಯಾಧ್ಯಕ್ಷ, ರಾಜ್ಯಸಭಾ ಮಾಜಿ ಸದಸ್ಯ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಎಪ್ಪತ್ತೆಂಟನೇ ಜನ್ಮದಿನದ ಅಂಗವಾಗಿ ಹೆಸರಾಂತ ಎಪ್ಪತ್ತೆಂಟು ಜನ ಪೈಲ್ವಾನರಿಂದ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ ಇನ್ನಿತರ ಕಡೆಗಳಿಂದ ಕುಸ್ತಿಪಟುಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು.
ಎಲ್ಲ ಬಲ್ಲವರದಿರಿ, ಈ ಭಾಗದ ಪೈಲ್ವಾನ್ಗಳು ಗೊತ್ತೈತಿ.
ಇಲ್ಲಿ ವಸ್ತಾದಿ ಆಲೇले आहेत, कुस्ती कोच आलेले आहेत.
ಡಿಡಿ ನ್ಯೂಸ್ನೊಂದಿಗೆ ಪ್ರಭಾಕರ್ ಕೋರೆ, ದೇಶದಲ್ಲಿ ಕುಸ್ತಿ ಪಂದ್ಯದ ಪರಂಪರೆ ಉಳಿಸಬೇಕಿದೆ. ಗ್ರಾಮೀಣ ಪ್ರದೇಶದ ಕ್ರೀಡೆಯಾದ ಕುಸ್ತಿಯನ್ನು ಜೀವಂತವಾಗಿಸುವ ನಿಟ್ಟಿನಲ್ಲಿ ಈ ಪಂದ್ಯ ಏರ್ಪಡಿಸಲಾಗಿದೆ. ಇಂದಿನ ಯುವ ಜನತೆ ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಕುಸ್ತಿ ಮತ್ತಿತರ ಗ್ರಾಮೀಣ ಕ್ರೀಡೆಗಳತ್ತ ಆಸಕ್ತಿ ವಹಿಸಬೇಕು ಎಂದು ಹೇಳಿದರು.
ಹುಡುಗರಿಗೆ, ಹೊಸ ಹುಡುಗರಿಗೆ, ಯುವಕರಿಗೆ ಇದು ಒಂದು ಅಟ್ರಾಕ್ಷನ್ ಅಂತ ನಾವು ಮಾಡ್ತಾ ಇದ್ದೇವೆ.
ಸ್ಥಳೀಯ ಕ್ರೀಡಾಭಿಮಾನಿ ಸಂತೋಷ್ ಕಾಮತ್, ಗ್ರಾಮೀಣ ಭಾಗದಲ್ಲಿ ಇಂತಹ ಕುಸ್ತಿ ಪಂದ್ಯಗಳು ನಡೆಯಬೇಕು.
ಕ್ರೀಡೆ ಆಗಬೇಕು. ಯಾಕಂದ್ರೆ ಇವು
ಪ್ರತಿ ಹಳ್ಳಿಯಲ್ಲಿ ಕುಸ್ತಿ ಪಂದ್ಯವನ್ನು ಆಯೋಜನೆ ಮಾಡುವುದರಿಂದ ಹಳ್ಳಿಯಲ್ಲಿ ಒಬ್ಬ ಕುಸ್ತಿ ಪೈಲ್ವಾನ್ ತಯಾರಾಗುತ್ತಾನೆ ಎಂದು ಅಭಿಪ್ರಾಯಪಟ್ಟರು.
ಬಿಡ್ರಿ, ಅದಕ್ಕೆ ಕುಸ್ತಿ ಆಡ್ಬೇಕಾದ್ರೆ ತಮ್ಮ ಶರೀರ ಸಂಪತ್ತನ್ನು ಗಟ್ಟಿ ಆಗ್ತೈತಿ. ಅದ್ರ ಸಲುವಾಗಿ ಇಂಥ ಗ್ರಾಮೀಣ ಕ್ರೀಡೆ ಬೇಕು.
ಇಲ್ಲಿ ಕುಸ್ತಿ ಪಟು ಆಯೋಜನೆ ಮಾಡಿದಾರೆ, ಎಷ್ಟು ಜನ ಬಾ- ಭಾಗಿಯಾಗಿದ್ದಾರೆ?
ಇಲ್ಲಿ ಕುಸ್ತಿ ಐದು ಒಂದೂರ ಐವತ್ತೆಂಟು ಕುಸ್ತಿಪಟುಗಳು ಭಾಗಿಯಾಗಿದ್ದಾರೆ.
ಓಕೆ, ಬಹಳ ಜನ.
ಬಹಳ ಜನ ಹರಿಯಾಣ ಹರಿಯಾಣ ರಾಜಸ್ಥಾನ್, ಗುಜರಾತ್, ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯದ ಎಲ್ಲ ಪೈಲ್ವಾನರು ಬಂದಾರೆ.